ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ tech bond ninety tech Guru S Hiremath YouTube ಚಾನಲ್ಗೆ ಸ್ವಾಗತ. ಇವತ್ತೇನಿಲ್ಲ, ಜಸ್ಟ್ ಒಂದು ಇನ್ಫಾರ್ಮೇಷನ್ ಏನಂದರೆ, ಈಗ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಒಂದಿಷ್ಟು ವೆಬ್ಸೈಟ್, ಅಫಿಷಿಯಲ್ ವೆಬ್ಸೈಟ್ ಏನಿದೆ, ಆ ವೆಬ್ಸೈಟ್ ಬಂದುಬಿಟ್ಟು ಏನಾಗಿದೆ ಅಂದರೆ ಮೊಜಿಲ್ಲಾ ಮತ್ತು ಫೈರ್ಫಾಕ್ಸಲ್ಲಿ ಓಪನ್ ಆಗ್ತಾಯಿಲ್ಲ. ಸೊ ಅದು ಯಾಕೆ ಅನ್ನೋದನ್ನು, ಅದು ಯಾವ ರೀತಿ ಓಪನ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಏನಿಲ್ಲ, ಸಿಂಪಲ್ ಇದೆ. ನೀವು ಮೊಬೈಲ್ ಅಥವಾ ಮೊಜಿಲಾದಲ್ಲಿ, ಮೊಬೈಲಲ್ಲೂ ಕೂಡ ಮತ್ತು ಡೆಸ್ಕ್ಟಾಪ್ ಅಂದರೆ ಸಿಸ್ಟಮಲ್ಲೂ ಕೂಡ ಹೇಗೆ ಓಪನ್ ಮಾಡೋದಂತ ಇವತ್ತು ನಾವು ನೋಡ್ಬೋದು. ಇಲ್ಲಿ ಡೈರೆಕ್ಟಾಗಿ ಏನು ಮಾಡ್ತೀನಿ, K P T C L site open ಮಾಡ್ತೀನಿ. ಸೊ ಇದನ್ನು ಕ್ಲಿಕ್ ಮಾಡ್ತೀನಿ. ಸೆಕ್ಯೂರಿಟಿ ರೀಸನ್ನದ್ದು ಹೇಳುತ್ತೆ, ಪ್ರೈವೇಸಿ ಎರರ್ ಅಂತ. ಅಡ್ವಾನ್ಸ್ ಕೊಟ್ಟರೆ ಈ ಥರ ಬರುತ್ತೆ. ಸೊ ಮೊದಲೇನಾಗ್ತಾಯಿತ್ತು, ಪ್ರೊಸೀಡ್ ಅಂತ ಬರ್ತಾಯಿತ್ತು. ಸೊ ಈಗ ಪ್ರೊಸೀಡ್ ಅಂತ ಬರ್ತಾ ಇಲ್ಲ. ಅದೇ ರೀತಿ K P T C L ಆಯಿತು. ಆಮೇಲೆ ಅದೇ ರೀತಿ ಹೆಸ್ಕಾಮ್ ಅಂದ್ಕೊಳ್ಳಿ, ಹೆಸ್ಕಾಮ್ ವೆಬ್ಸೈಟ್ ಆಯಿತು. ಆಮೇಲೆ ಬೆಸ್ಕಾಮು, ಸಾರಿ ಇದೆಲ್ಲ ಬೆಸ್ಕಾಮು, BESCOM dot Karnataka dot G O V dot in. ಇಲ್ಲೊಂದು ಅಬ್ಸರ್ವ್ ಮಾಡಿರಿ, K P T C L dot Karnataka dot G O V dot ಇನ್ನು, HESCOM dot Karnataka dot G O V dot ಇನ್ನು, ಆಮೇಲೆ BESCOM dot Karnataka dot G O V dot ಇನ್ನು. ಅದೇ ರೀತಿ CESC Chamundeshwari, CESC Mysuru dot Karnataka dot G O V dot ಇನ್ನು. ಅದೇ ರೀತಿ ಮೆಸ್ಕಾಮು. ಸೊ ಎಲ್ಲ ಇಲ್ಲಿ ನೋಡ್ತಾ ಇರ್ಬೋದು ಕರೆಕ್ಷನ್. ಬೆಸ್ಕಾಮ್ ಒಂದು ಸೈಟ್ ಮಾತ್ರ ನಮಗೇನಾಗ್ತಾ ಇದೆ, ವ್ಯೂ ಆಗ್ತಾ ಇದೆ. ಉಳಿದ ಬೇರೆ ಸೈಟ್ಸ್ ಎಲ್ಲ ಈ ರೀತಿ ಬರ್ತಾ ಇದೆ. ಓಕೆ, ಸೊ ಅದೇ ರೀತಿ ನೀವು ನೋಡ್ಬೋದು ಇಲ್ಲಿ ಇದು ಸೇಮ್ ಇದೆ, ಬಟ್ ಇವು ಯಾವುದು ಏನಂದರೆ BESCOM dot Karnataka dot G O V dot ಇನ್ನಲ್ಲಿ open ಆಗ್ತಾ ಇರೋದು, ಬೇರೆ ಯಾವುದು ಓಪನ್ ಆಗ್ತಾ ಇಲ್ಲ. ಅದೇ ರೀತಿ ಬೇಕಂದ್ರೆ ನೀವು ಇದನ್ನು ನೋಡ್ಬೋದು, ಇಂಡಿಯನ್ ಪೋಸ್ಟ್. ಸೊ ಅದು dot G O V dot in ಇದೆ. ಸೊ ಈ ಸೈಟು ಏನಾಗುತ್ತೆ, ಓಪನ್ ಆಗುತ್ತೆ. ಸೊ ಈ ರೀತಿ ಇದ್ದಾಗ ನೀವು ಮೊಜಿಲಾದಲ್ಲಿ ಕೂಡ ಟ್ರೈ ಮಾಡಿ, ಅದೇ ಸೇಮ್ ಬರುತ್ತೆ. K P T C L ನೋಡ್ಬೋದು ಇಲ್ಲಿ ಸೆಕ್ಯೂರ್ ಕನೆಕ್ಷನ್ ಫೇಲ್ಡ್ ಅಂತ. ನೆಕ್ಸ್ಟ್ ಅದೇ ರೀತಿ ಹೆಸ್ಕಾಮು, ಸಾರಿ ಹೆಸ್ಕಾಮ್ ಸೇಮ್, ಸೆಸ್ಕ್ ಸೇಮ್, ಅದೇ ರೀತಿ ಮೆಸ್ಕಾಮು.
ಸೇಮ್ ಬೆಸ್ಕಾಮ್ ಏನಾಗಿದೆ ಮೊಜಿಲಾದಲ್ಲಿ, ಇದು ಗೂಗಲ್ ಕ್ರೋಮಲ್ಲಿ ಬರ್ತಾ ಇತ್ತು. ಸೊ ಇಲ್ಲೇನು ಮಾಡೋಣ, ಮೊಜಿಲಾದಲ್ಲಿ ಟ್ರೈ ಮಾಡೋಣ. ಮೊಜಿಲಾದಲ್ಲಿ ಕೂಡ ಬರ್ತಾ ಇದೆ. ಸೊ ಈ ರೀತಿ ಇದ್ದಾಗ ಇಲ್ಲೇನಂದರೆ ನಿಮಗೆ ಡಿಫಾಲ್ಟ್ ಆಗಿ ಈ ರೀತಿ ಐಕಾನ್ ಇದೆ ನೋಡಿ ಇಲ್ಲಿ ಕೆಳಗಡೆ. ಏನು ಐಕಾನ್ ಅಂದರೆ ಮೈಕ್ರೋಸಾಫ್ಟ್ ಎಡ್ಜ್ ಅಂತ ಇದೆ. ಇಲ್ಲಿ ತಾವು ನೋಡ್ಬೋದು ಮೈಕ್ರೋಸಾಫ್ಟ್ ಎಡ್ಜ್ ಅಂತ. ಈ ಐಕಾನ್ನ ಕ್ಲಿಕ್ ಮಾಡಿ. ಇದು ಮೊದಲ ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅಂತ ಏನಿತ್ತು ಅದೇ ನೆಕ್ಸ್ಟ್ ವರ್ಷನ್ನು. ಸೊ ಈ ವರ್ಷನ್ ಏನಿದೆಯಲ್ಲ ಇದರಲ್ಲಿ ನೀವೇನು ಮಾಡಬೇಕಂದ್ರೆ ಆ ವೆಬ್ಸೈಟ್ ಯಾವುದು ಓಪನ್ ಆಗ್ತಲ್ಲ ಅದನ್ನು ಟ್ರೈ ಮಾಡಿದ್ರೆ ಇಲ್ಲಿಂದ ನಿಮಗೇನಾಗುತ್ತೆ, ಆ ವೆಬ್ಸೈಟ್ಸು ಓಪನ್ ಆಗ್ತವೆ. ಫಾರ್ ಸೆಕ್ಯೂರಿಟಿ ರೀಸನ್ ಪ್ರ ಏನಾಗಿದೆ ಅಂದರೆ certificate S S L certificate related ಆ ಎರರ್ ಬರ್ತಾ ಇತ್ತು. ಇಲ್ಲಿ ತಾವು ನೋಡ್ಬೋದು. ಸೊ ಇಲ್ಲಿ ನೋಡಿ, ಪ್ರೈವೇಸಿ ಎರರ್ not secure ಅಂತ. ಸೊ ಇವಾಗ ಇಲ್ಲೇನಿದೆ, ನೀವು ಮೈಕ್ರೋಸಾಫ್ಟ್ ಎಡ್ಜಲ್ಲಿ ಯಾವುದು ವೆಬ್ಸೈಟಲ್ಲಿ ಬರ್ತಾ ಇದ್ದಿಲ್ಲ ಆ ವೆಬ್ಸೈಟ್ನ ಇಲ್ಲಿಂದ ನೀವು ಓಪನ್ ಮಾಡಿ ವ್ಯೂ ಮಾಡ್ಕೋಬೋದು. ಹೆಸ್ಕಾಮು ಓಪನ್ ಆಗ್ತಾ ಇದೆ, ಸೆಸ್ಕು, ಚಾಮುಂಡೇಶ್ವರಿ, ಅದೇ ರೀತಿ ಮೆಸ್ಕಾಮು ಮಂಗಳೂರು, ಆಮೇಲೆ ಇನ್ನೊಂದು ಗುಲ್ಬರ್ಗ ಜೆಸ್ಕಾಮು, ಅದು ಕೂಡ ಸೇಮು ಜೆಸ್ಕಾಮು. ಇದು ಗುಲ್ಬರ್ಗದ್ದು, Gulbarga electricity supply company limited Kannada, Gulbarga ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ. ಅದೇ ರೀತಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ, ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ, ಅದೇ ರೀತಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಮೈಸೂರು. ಈ ರೀತಿ ಏನಿದೆ ವೆಬ್ ಬ್ರೌಸರ್ ಯಾವುದಂದ್ರೆ ಗೂಗಲ್ ಕ್ರೋಮು ಮೊಜಿಲಾದಲ್ಲಿ ಓಪನ್ ಆಗದೆ ಇರೋ ಸೈಟ್ನ ನೀವು ಎಡ್ಜಲ್ಲಿ ಓಪನ್ ಮಾಡಿ, ಈ ಸೈಟ್ನ ಓಪನ್ ಮಾಡಿ ನೀವೇನು ಮಾಡ್ಬೋದು, ವ್ಯೂ ಮಾಡ್ಬೋದು. ಧನ್ಯವಾದಗಳು.
ಅದೇ ರೀತಿ ಈ ಎಲೆಕ್ಟ್ರಿಸಿಟೀಸ್ ಏನು ವೆಬ್ಸೈಟ್ ಇದೆ, ಮೊಬೈಲಲ್ಲಿ ಕೂಡ ಹೇಗೆ ಓಪನ್ ಮಾಡೋದಂತ ಇದು ಮಾಡ್ತೀನಿ. ಇವಾಗ ಇಲ್ಲಿ ನೋಡ್ಬೋದು ತಾವು, ಮೊಬೈಲಲ್ಲಿ ಕೂಡ ಏನಾಗಿದೆ ಅಂದ್ರೆ ಗೂಗಲ್ ಕ್ರೋಮ್ ಇದೆ. ಸೊ ಇಲ್ಲಿ ಏನು ಮಾಡ್ತೀನಿ ಅಂದ್ರೆ ನಾನು K P T C L site open ಮಾಡ್ತೀನಿ. ಜಸ್ಟ್ ಒಂದು ಸೈಟ್ ತೋರಿಸ್ತೀನಿ ತಮಗೆ. ಸೊ ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಮೊಬೈಲಲ್ಲಿ ಕೂಡ ಏನಾಗ್ತಾ ಇದೆ ಅಂದ್ರೆ "Your connection is not private" ಅಂತ ಬರುತ್ತೆ. ಈ ಬ್ರೌಸರಲ್ಲಿ ಕೂಡ ಏನಾಗ್ತಾ ಇದೆ, ಈ ರೀತಿ ಎರರ್ ಮೆಸೇಜ್, ಅಂದ್ರೆ ಓಪನ್ ಆಗ್ತಾ ಇಲ್ಲ ಸೈಟ್. ಅದನ್ನ ಹೇಗೆ ಇದು ಮಾಡೋದಂದ್ರೆ ಸಿಂಪಲ್, ಏನಿಲ್ಲ. ಮೊಬೈಲಲ್ಲಿ ಕೂಡ ತಾವೇನು ಮಾಡ್ಬೋದು ಅಂದ್ರೆ ಪ್ಲೇಸ್ಟೋರ್ಗೆ ಹೋಗಿ ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿ ಮೈಕ್ರೋಸಾಫ್ಟ್ ಎಡ್ಜ್ ಅಥವಾ ಜಸ್ಟ್ ಎಡ್ಜ್ ಅಂತ ಕೊಟ್ಟರು ಕೂಡ ಏನಾಗುತ್ತೆ ಅಂದರೆ ಅದು ಎಡ್ಜ್ ಓಪನ್ ಇದಾಗುತ್ತೆ. ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಮೈಕ್ರೋಸಾಫ್ಟ್ ಎಡ್ಜ್ ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಮೈಕ್ರೋಸಾಫ್ಟ್ ಎಡ್ಜ್ ಎ ಬ್ರೌಸರ್ ಅಂತಿದೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲ ಡಿಫಾಲ್ಟ್ ಆಗಿ ಒನ್ ಟೈಮ್ ಏನು ಮಾಡಿ ಅಂದ್ರೆ ತಮ್ಮ ಮೊಬೈಲಲ್ಲೂ ಕೂಡ ಒಂದು ಏನಿರುತ್ತೆ ಅಂದ್ರೆ ಬ್ರೌಸರ್ ಇರುತ್ತೆ. ಡಿಫಾಲ್ಟ್ ಆಗಿ ಏನಿದೆ ಬ್ರೌಸರ್ ಇರುತ್ತೆ, ಆ್ಯಂಡ್ರಾಯ್ಡ್ ಆಯ್ತು, ಆಮೇಲೆ ಇದು ಯಾವುದು ಆ್ಯಪಲಲ್ಲಿ ಕೂಡ ಆ ಡಿಫಾಲ್ಟ್ ಬ್ರೌಸರಲ್ಲಿ ಟ್ರೈ ಮಾಡಿ. ಅಲ್ಲಿ ಬರದೇ ಇತ್ತಂದರೆ ಮೈಕ್ರೋಸಾಫ್ಟ್ ಎಡ್ಜ್ ಈ ರೀತಿ ಪ್ಲೇಸ್ಟೋರ್ಗೆ ಹೋಗಿ ಇನ್ಸ್ಟಾಲ್ ಮಾಡಿಕೊಂಡು ಇಲ್ಲಿಂದ ತಾವು ಆಕ್ಸೆಸ್ ಮಾಡ್ಕೋಬೋದು. ಜಸ್ಟ್ ಇನ್ಸ್ಟಾಲ್ ಆಗ್ತಾ ಇದೆ, ಆಗಲಿ. ಸೊ ಇನ್ಸ್ಟಾಲ್ ಆಗಿದೆ. ಸೊ ಇಲ್ಲಿ ಏನಾಗಿದೆ ಅಂದರೆ ಓಪನ್ ಕೊಡ್ತೀನಿ. ಸೊ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇವಾಗ ಏನಂದರೆ ಡಿಫಾಲ್ಟ್ ಬ್ರೌಸರ್ ಈ ಥರ ಕೇಳುತ್ತೆ, just not now. So just not now, okay, confirm. So ಈ ರೀತಿ ಓಪನ್ ಆದಮೇಲೆ ಇಲ್ಲಿ ಏನು ಮಾಡೋಣ ನಾವು ಈಗ K P T C L site ಕೊಡ್ತೀನಿ, sorry K P T C L, okay, enter ಕೊಡ್ತೀನಿ. ಸೊ ಅಫಿಷಿಯಲ್ ಸೈಟ್ ಇವಾಗ ಇರೋದು ಬಂದ್ಬಿಟ್ಟು K P T C L dot Karnataka dot G O V dot in. So ಈ ರೀತಿನೇ ಬೇರೆ ಎಲ್ಲ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟದ್ದು ಏನಿದೆ ವೆಬ್ಸೈಟ್ ಇರುತ್ತೆ. ಸೊ ಹೋಮು ಕ್ಲಿಕ್ ಮಾಡಿ. ಸೊ ಇಲ್ಲಿ ತಾವು ನೋಡ್ಬೋದು ಈಗ ವೆಬ್ಸೈಟು ಓಪನ್ ಆಗಿದೆ. ಸೊ ಎಡ್ಜ್ ಐಕಾನ್ ತಮ್ಗೆ ಗೊತ್ತಿರಲಿ, ಎಡ್ಜ್ ಐಕಾನ್ ಬಂದ್ಬಿಟ್ಟು ಈ ರೀತಿ ಇಲ್ಲಿ ನೋಡ್ಬೋದು, ಮೈಕ್ರೋಸಾಫ್ಟ್ ಎಡ್ಜ್ ಈ ರೀತಿ ಐಕಾನ್ ಇರುತ್ತೆ. ಸೊ ಅದನ್ನು ಯೂಸ್ ಮಾಡಿ, ಯಾವುದೇ ಬೇರೆ ಯಾವುದೇ ರೀತಿ ಬ್ರೌಸರ್ನ ಇನ್ಸ್ಟಾಲ್ ಮಾಡ್ಕೊಳ್ಬೇಕು ಹೋಗಬೇಡಿ, ಯಾಕೆಂದರೆ ಅದರಿಂದ ಏನಾದರೂ ಸ್ಪ್ಯಾಮ್ ಬರೋ ಚಾನ್ಸಸ್ ಇರುತ್ತೆ. ಅಫಿಷಿಯಲಿ ಏನು ಇರುತ್ತೆ ಅದನ್ನೇ ಇನ್ಸ್ಟಾಲ್ ಮಾಡಿ. ಧನ್ಯವಾದಗಳು. ಆಮೇಲೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ತುಂಬ ಧನ್ಯವಾದಗಳು.